Hi guys, welcome back to Kalpana Vlogs. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸೋಮವಾರ ವ್ಲಾಗ್ ಆಗುತ್ತೆ, ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇದು ಶ್ರಾವಣ ಸೋಮವಾರ, ಕೊನೆ ಸೋಮವಾರ ವ್ಲಾಗು. ಸೊ ದೇವಸ್ಥಾನಕ್ಕೆ ಹೋಗಿದ್ವಿ, ವೀರಭದ್ರೇಶ್ವರ ದೇವಸ್ಥಾನ ಅಂತ. ಸೊ ಮನೇಲೆಲ್ಲ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ, ಮನೇಲಿ ಪೂಜೆ ಎಲ್ಲ ಮಾಡೋದಾದಮೇಲೆ ಸ್ಯಾರಿ ಉಟ್ಕೊಂಡು ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕಂದ ಅಪ್ಪ ಅಂತ ಈ ಥರ ಮೂರು ಜನ ಹೋಗ್ತಾ ಇದ್ದೀವಿ. ಸೊ ಆಟೋ ಮಾಡ್ಕೊಂಡಿದ್ದೀವಿ. ಆಟೋ ಮಾಡ್ಕೊಂಡು ದೇವಸ್ಥಾನ ಗಂಟ ಹೋಗ್ತಾ ಇದ್ವಿ. ಟ್ರಾಫಿಕ್ ಅಂದರೆ ಟ್ರಾಫಿಕ್ ಇತ್ತು. ಇಲ್ಲಿ ನಾವು ಹೋಗೋ ಸರ್ವಿಸ್ ರೋಡಲ್ಲಿ ಏನು ಅಷ್ಟೊಂದು ಇರಲಿಲ್ಲ, ಬಟ್ ಪಕ್ಕದ ರೋಡಲ್ಲಂತೂ ತುಂಬಾ ಇತ್ತು. ಸೊ ಮಳೆ ಬರೋ ಥರ ಬೇರೆ ಇತ್ತು, ಮಳೆ ಬೇರೆ ಬರುತ್ತೇನೋ ಅಂತ ಅಂದ್ಕೊಂಡ್ವಿ. ಸೊ ಹಾಗೆ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇದೇ ನೋಡಿ ದೇವಸ್ಥಾನ, ಮಲೆ ಮಹದೇಶ್ವರ ದೇವಸ್ಥಾನ ಅಂತ. ಸೊ ಇಲ್ಲಿಗೆ ಬಂದು ಕಾಯಿ, ಕರ್ಪೂರ, ತೆಂಗಿನಕಾಯಿ ಎಲ್ಲ ತೊಗೊಂಡ್ಬಿಟ್ಟು, ಸೊ ನೋಡ್ತಾ ಇದ್ದೀರಲ್ಲ ಹೇಗೆ ಇದೆ ಅಂತ ದೇವಸ್ಥಾನ. ಚೆನ್ನಾಗಿದೆ ದೇವಸ್ಥಾನ, ಮನೆ ದೇವರು ವೀರಭದ್ರೇಶ್ವರ ಅಂತ. ಸೊ ತೆಂಗಿನಕಾಯಿ ಎಲ್ಲ ಹೊರಗಡೆನೇ ಹೊಡಿಬೇಕು, ಒಳಗಡೆ ಎತ್ಕೊಂಡು ಹೋಗೋಷ್ಟಿಲ್ಲ, ಒಡೆದ್ಬಿಟ್ಟು ಎತ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ಕಾಲೆಲ್ಲ ತೊಳೆದು ಬಿಟ್ಟು ತೆಂಗಿನಕಾಯಿನ ಒಡ್ಕೊಂಡ್ಬಿಟ್ಟು ಇಲ್ಲಿ ಫಸ್ಟ್ ಗಣೇಶ ಇದ್ದಾರೆ. ಸೊ ಗಣೇಶಗೆ ಒಂದು ನಮಸ್ಕಾರನ ಹಾಕಿ ಅಲ್ಲಿ ಪ್ರಸಾದ ತೀರ್ಥನ ತೊಗೊಂಡ್ಬಿಟ್ಟು ಒಳಗಡೆ ಹೋಗಿದ್ವಿ. ಸೊ ಒಳಗಡೆ ಏನು ಎಂಟರ್ ದೇವಸ್ಥಾನ ಏನಿದೆ ಅಲ್ವಾ, ಅಲ್ಲೇ ನಿಮ್ಗೆ ನೋಡೋಕೆ ಬಿಡಲ್ಲ. ಬಟ್ ಆದ್ರೂ ನಾನು ಸ್ವಲ್ಪ ಆದರೂ ತೋರಿಸೋಣ ನಿಮಗೆ ವೀರಭದ್ರೇಶ್ವರ ದೇವಸ್ಥಾನ ಅಂತ ಅಂದ್ಕೊಂಡ್ಬಿಟ್ಟು ನಿಮಗೆ ಸ್ವಲ್ಪನೇ ಸ್ವಲ್ಪ ತೋರಿಸ್ತಾ ಇರೋದು. ಇದು ಬಂದು ಆಚೆ ಕಡೆ ನವಗ್ರಹ ಅಂತ, ಇಲ್ಲಿ 9 ಗ್ರಹಗಳ ನವಗ್ರಹ ಇದೆ. ಸೊ ಅಲ್ಲೆಲ್ಲ ಸುತ್ತ ಹಾಕೊಂಡು ಸ್ವಲ್ಪ ಎಲ್ಲ ಕೂತ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡ್ಬಿಟ್ಟು ಮತ್ತೆ ತಿರ್ಗಾ ಆಟೋದಲ್ಲಿ ಬಂದು ಒಂದು ಲೋಕಲ್ ಶಾಪಲ್ಲಿ ಒಂದು ಡ್ರೆಸ್ ತೊಗೋಬೇಕಾಗಿತ್ತು ಒಂದು ಮಗುಗೋಸ್ಕರ ಅಂತ. ಬರ್ತ್ಡೇ ಇದೆ, ಸೊ ಇಲ್ಲಿಂದ ಕಳಿಸ್ಕೊಡೋಣ ಅಂತ ಹೇಳಿಬಿಟ್ಟು ಒಂದು ಸಿಂಪಲ್ ಆಗಿರೋ ಡ್ರೆಸ್ಸನ್ನು ತೊಗೋತಾ ಇದ್ವಿ. ಅದಕ್ಕೋಸ್ಕರ ಆಟೋ ಮಾಡ್ಕೊಂಡ್ಬಿಟ್ಟು ಹಾಗೆ ಒಂದು ಲೋಕಲ್ ಮಾರ್ಕೆಟ್ಗೆ ಬಂದ್ವಿ. ಸೊ ತುಂಬ ಮಳೆ ಬರೋ ಥರ ಇತ್ತು, ತುಂಬ ಮೋಡ ಅಂದರೆ ಮೋಡ ಮುಚ್ಕೊಂಡ್ಬಿಟ್ಟಿತ್ತು. ಸೊ ಇಲ್ಲಿ ಡ್ರೆಸ್ ಎಲ್ಲ ನೋಡಿದ್ವಿ, ಒಂದು ಡ್ರೆಸ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ತೊಗೊಂಡ್ಬಿಟ್ಟು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ನನಗೊಂದು ಅರ್ಜೆಂಟ್ ಸ್ಯಾರಿ ಕುಚ್ಚು ಕಟ್ಟೋದಿತ್ತು. ಸೊ ಸ್ಯಾರಿ ಎಲ್ಲ ಕುಚ್ಚು ಕಟ್ಟಿದ್ದೀನಿ. ಸೊ ಕಟ್ಟೋದೇನು ತೋರಿಸಿಲ್ಲ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ನನ್ನ ವೀಡಿಯೋದಲ್ಲಿ ನೀವು ಕುಚ್ಚು ಹಾಕೋದು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಆ ವಿಡಿಯೋಸ್ ಕೂಡ ಬಿಡ್ತೀನಿ. ಸೊ ನಿಮಗೆ ಹೇಗೆ ಕುಚ್ಚು ಕಟ್ಟಬೇಕು, ಯಾವ ಥರ ಕಟ್ಟೋಕೆ ಸ್ಟಾರ್ಟ್ ಮಾಡ್ಕೋಬೇಕು, ಏನೇನು ಬೇಕಾಗುತ್ತೆ ಅದನ್ನೆಲ್ಲನೂ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತೀನಿ ಈ ಬ್ಲಾಗಲ್ಲಿ. ಸೊ ಈ ವ್ಲಾಗಲ್ಲಿ ನಂದು ಚಾನಲಲ್ಲಿ ನೀವು ನೋಡ್ತಾ ಇರೋ ಥರ ಎಲ್ಲ ಥರ ವೀಡಿಯೋಸ್ ಬರುತ್ತೆ. ಸೊ ಅದಕ್ಕೋಸ್ಕರನೇ ಕಲ್ಪನಾ ವ್ಲಾಗ್ಸ್ ಅಂತ ಇಟ್ಟಿರೋದು. ಸೊ ನಿಮ್ಗೆ ಯಾರಿಗಾದರೂ ಕುಚ್ಚು ಕಟ್ಟೋದು ಇಷ್ಟ ಇದೆ ಅನ್ನೋದಾದರೆ ಕಾಮೆಂಟ್ ಮಾಡಿ ಹೇಳಿ, ನಾನು ಆ ಡಿಸೈನ್ ತೋರಿಸೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಸೊ ಫೈನಲಿ ಕುಚ್ಚೆಲ್ಲ ಕಟ್ಟೋದಾದಮೇಲೆ ಈ ಥರ ಡಿಸೈನ್ ಲುಕ್ ಬಂದಿತ್ತು. ಸೊ ನಿಮಗೆ ಶಾರ್ಟಾಗಿ ತೋರಿಸೋಣ ಅಂತ ನಾನು ಶಾರ್ಟ್ ವೀಡಿಯೋನ ಮಾಡ್ಕೊಂಡ್ಬಿಟ್ಟು ನಿಮಗೆ ಪಿಕ್ಕನ್ನು ಹಾಕ್ತಾ ಇರೋದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.